ನಿಲ್ಸಿ ಅಂತ ಹೇಳಿ ಹೇಳ್ತಾಳೆ. ನಿಲ್ಸಿದ ತಕ್ಷಣ ಬನ್ನಿ ಸಾಹೇಬ್ರೆ, ದೇವಸ್ಥಾನಕ್ಕೆ ಹೋಗಿ ಅತ್ತೆ ಹೆಸರಲ್ಲಿ ಈ ಕಡೆ ಒಳ್ಳೇದಾಗ್ಲಿ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡ್ ಬರೋಣ ಅಂತಂದಾಗ, ಏನ್ ನಿನ್ಗೆ ತಲೆ ಕೆಟ್ಟಿದ್ಯಾ ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ ಬನ್ನಿ ಸಾಹೇಬ್ರೆ ನೀವು ಅಂತ ಹೇಳಿ ಭೂಮಿ ಅಜಿತ್ನ ಕರ್ಕೊಂಡು ದೇವಸ್ಥಾನದೊಳಗೆ ಹೋಗ್ತಾರೆ. ಈ ಅಜಿತ್ ಕೂಡ ಏನನ್ನು ಮಾಡೋದಕ್ಕಾಗ್ದೇನೆ ಹೆಲ್ಮೆಟ್ ನ ತೆಗೆದ್ಬಿಟ್ಟು ಭೂಮಿ ಹಿಂದೆನೆ ಹೋಗ್ತಾರೆ. ದೇವರಿಗೆ ಕೈ ಮುಕ್ಕೊಂಡು ನಿಂತ್ಕೊಂತಾರೆ. ಅಲ್ಲಿಗೆ ಪುರೋಹಿತರು ಬರ್ತಾರೆ. ಹಾಗೇನೆ ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಇವಾಗ, ಆದಷ್ಟು ಬೇಗ ಅವರಿಗೆ ಹುಷಾರಾಗ್ಲಿ ಅಂತ ಹೇಳಿ ಅರ್ಚನೆ ಮಾಡಿಸ್ರಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅಮ್ಮ ಅಂದ್ರೆ ನನಗೆ ಅಮ್ಮನ್ ಪ್ರೀತಿ ಕೊಟ್ಟಿರೋರು, ಅಮ್ಮನ್ ಸ್ಥಾನದಲ್ಲಿ ಇರೋರು ಅವನಿಗೆ ಹುಷಾರಿಲ್ಲ ಅಂತಾನು ಕೂಡ ಹೇಳ್ತಾ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಪುರೋಹಿತರು ಕೂಡ ಅರ್ಚನೆ ಮಾಡೋದಕ್ಕೆ ಒಳಗಡೆ ಹೋಗ್ತಾರೆ. ಇನ್ನು ಅಜಿತ್ ಇದ್ದವನು ಇವಳಿಗೆ ಏನಾಗಿದೆ, ಇವಳನ್ನ ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟವ್ರಿಗೆ ಇವತ್ತು ಒಳ್ಳೇದಾಗ್ಲಿ, ಅವ್ರು ಬೇಗ ಎಚ್ಚರ ಆಗ್ಲಿ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳ್ಳೋದಕ್ಕೆ ಬಂದಿದ್ದಾಳಲ್ಲ, ಇವಳಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳಿ ಅಜಿತ್ ಮನ್ಸಲ್ಲೇ ಮಾತಾಡ್ಕೊಳ್ತಾ ಇರ್ತಾನೆ. ಆಗ ದೇವ್ರೆ, ಅವರು ನನಗೆ ಅಮ್ಮನ ಸ್ಥಾನ ಕೊಟ್ಟಿದ್ದಾರೆ, ನನ್ನ ನಮ್ಮ ಮಗಳು ತರ ನೋಡ್ತಾ ಇದ್ದಾರೆ, ಅವರಿಗೂ ಒಬ್ಳು ಮಗಳಿದ್ದಾಳೆ, ಆದಷ್ಟು ಬೇಗ ಇವರು ಹುಷಾರಾಗಿ ಬರೋ ರೀತಿ ಮಾಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಭೂಮಿ ಏನಾಗಿದೆ ನಿನಗೆ, ಅವರು ನಿನ್ನ ಸಾಯಿಸೋದಿಕ್ಕೆ ಬಂದವರು, ಅವ್ರಿಗೆ ಇವತ್ತು ಒಳ್ಳೇದಾಗ್ಲಿ ಅಂತ ಹೇಳಿ ಬೇಡ್ಕೊಳ್ತಾ ಇದೆಯಲ್ಲ ಅಂತಂದಾಗ, ಅಯ್ಯೋ ನಾವಿವತ್ತು ಆ ಮನೆ ಮಕ್ಕಳಾಗಿ ಯೋಚನೆ ಮಾಡೋಣ ಸಾಹೇಬ್ರೆ, ನೀವು ಪೊಲೀಸ್ ಬುದ್ಧಿನ ಯೂಸ್ ಮಾಡ್ಬೇಡಿ, ಇಲ್ಲೂ ಕೂಡ ಅವರು ಒಳ್ಳೆಯವರು ಅಂತ ಹೇಳಿ ನನ್ನ ಮನ್ಸು ಸಿ ಸಿ ಕ್ಯಾಮ್ರಾಕ್ಕೆ ಹೇಳ್ತಾ ಇದೆ. ನಿಮ್ ಪೊಲೀಸ್ ಬುದ್ಧಿ ಆಗಿರ್ಬೋದು, ನಿಮ್ ಸಿ ಸಿ ಕ್ಯಾಮ್ರಾ ಏನೇ ಹೇಳಿರ್ಬೋದು, ಆದ್ರೆ ಅವ್ರು ಒಳ್ಳೆಯವರು ಅಂತ ಹೇಳಿ ನನಗೆ ತುಂಬಾ ಸಲ ಅನ್ಸಿದೆ, ಈಗ್ಲೂ ಅನಿಸ್ತಾನೆ ಇದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಅವ್ರು ಆದಷ್ಟು ಬೇಗ ಹುಷಾರಾಗ್ಬೇಕು ಅಷ್ಟೇನೆ ಅಂತ ಹೇಳಿ ಈ ಭೂಮಿ ತುಂಬಾನೇ ದೊಡ್ಡ ದೊಡ್ಡಾಗಿ ಮಾಸ್ಟರ್ ಪೀಸ್ ತರ ಡೈಲಾಗ್ ನ ಹೊಡಿತಾನೆ ಇರ್ತಾಳೆ. ಇವಳು ಮಾತಾಡೋದು ಅಜಿತ್ಗೆ ಸ್ವಲ್ಪನೂ ಕೂಡ ಇಷ್ಟ ಆಗ್ತಾ ಇರೋದಿಲ್ಲ. ಆದ್ರೆ ಏನ್ ಮಾಡೋದು, ಸರಿ ಆಯ್ತು ನಿಂದೇ ಸರಿ ಅನ್ನೋ ರೀತಿ ನಡ್ಕೋಬೇಕಾಗುತ್ತೆ. ಇನ್ನು ಅರ್ಚನೆ ಪೂಜೆ ಎಲ್ಲ ಮಾಡ್ಬಿಟ್ಟು ಪುರೋಹಿತರು ಕೂಡ ಹೂವನ್ನ ತಗೊಂಡ್ಬಂದು ಪ್ರಸಾದ ಅಂತ ಹೇಳಿ ಕೊಡ್ತಾರೆ, ಮಂಗಳಾರತಿನೂ ಸಹ ಕೊಡ್ತಾರೆ. ಇಬ್ರು ಕೂಡ ಅದನ್ನ ತಗೊಂಡು ಬನ್ನಿ ಸಾಹೇಬ್ರೆ ಟೈಮ್ ಆಗ್ತಾ ಇದೆ, ಬೇಗ ಹೋಗ್ಬೇಕು ಬನ್ನಿ ಅಂತ ಹೇಳ್ಬಿಟ್ಟು ಮತ್ತೆ ದೇವಸ್ಥಾನದಿಂದ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತಾ ಇರ್ತಾಳೆ. ಈ ದೇವಯಾನಿ ನೀರ್ ಕುಡಿತಾ ಆರಾಮಾಗಿ ಕುತ್ಕೊಂಡಿರ್ತಾಳೆ. ಮೇಡಮ್ ನೀವು ಸ್ವಲ್ಪ ಹೊತ್ತಿರಿ, ನಾನು ವಾಶ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನೀವು ತುಂಬಾನೇ ಸೀರಿಯಸ್ ಆಗಿದ್ದೀರಾ, ನಿಮಗಿನ್ನೂ ಪ್ರಜ್ಞೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಆಚೆ ಕಡೆ ಎಲ್ರು ತುಂಬಾನೇ ಟೆನ್ಷನ್ ಅಲ್ಲಿ ಒದ್ದಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಒದ್ದಾಡ್ಲಿ ಒದ್ದಾಡ್ಲಿ, ಇನ್ನೊಂದ್ಸಲ ಈ ದೇವಯಾನಿ ಮೇಲೆ ಅನುಮಾನ ಬರಬಾರ್ದು ಅವರಿಗೆ, ಆ ರೀತಿ ಮಾಡಿದ್ದೀನಿ ಅವರಿಗೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ವಾಶ್ರೂಮಿಗೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾಳೆ. ಸರಿ ಆಯ್ತು ನಾನು ಕೂಡ ರೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಲ್ಕೊಂಡಿರ್ತಾಳೆ. ಹಾಗೆ ದೇವಯಾನಿ ಮಲ್ಕೊಂಡಿದಾದ್ಮೇಲೆ ಅಜಿತ್ ಮತ್ತೆ ಈ ಭೂಮಿ ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗಿ ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬಂದಿದ್ದೀನಿ, ಅವ್ರಿಗೆ ಪ್ರಸಾದ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ಬೇಕಾದ್ರೆ, ಹಾಗೆ ಅಪ್ಪ ಎಲ್ಲಿ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ಅಜಿತ್ ಕೇಳ್ತಾ ಇರ್ತಾನೆ. ಹಾಗೆ ಡಾಕ್ಟರ್ ಹತ್ರ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜ್ಜಿ ಇದ್ದವರು ಬೇಡ ಅಂತ ಹೇಳ್ತಾರೆ. ಯಾಕಮ್ಮ ಬೇಡ ಅಂತ ಹೇಳ್ತೀಯಾ, ಭೂಮಿ ಮಾಡಿರೋ ಪೂಜೆ ಇದರಿಂದಲಾದ್ರೂ ಅವರಿಗೆ ಹುಷಾರಾಗ್ಲಿ, ಹುಷಾರಾಗುತ್ತೆ ಅನ್ಸುತ್ತೆ, ಹೋಗಮ್ಮ ಪೂಜೆ ಹೋಗಿ ಹೋಗು ನೀನು ಹೋಗಿ ದೇವಯಾನಿಗೆ ನೀನು ಕುಂಕುಮ ಹಚ್ಬಿಟ್ಟು ಬಾ ಅಂತ ಹೇಳಿದಾಗ ಅದೇ ರೀತಿ ಕುಂಕುಮನ ಹಚ್ಚೋದಿಕ್ಕೆ ಅಂತ ಹೇಳಿ ಬರ್ತಾಳೆ. ಕುಂಕುಮ ಹಚ್ಚೋದಿಕ್ಕೆ ಅಂತ ಹೇಳಿ ಹಣೆಗೆ ಕೈ ಇಟ್ಟಿದ ತಕ್ಷಣನೇ ದೇವಯಾನಿಗೆ ಪ್ರಜ್ಞೆ ಬಂತು ಅಂತ ಹೇಳಿ ಖುಷಿ ಆಗ್ತಾಳೆ. ಅಯ್ಯೋ ಅತ್ತೆ ಅಮ್ಮ ಅಂತ ಹೇಳಿ ಕೂತ್ಕೊಂಡು ಪ್ರಜ್ಞೆ ಬಂತು ಪ್ರಜ್ಞೆ ಬಂತು ಅಂತ ಹೇಳ್ಕೊಂಡ್ ಬರ್ತಾಳೆ. ಅಯ್ಯೋ ಅನಿಷ್ಟದವಳೆ, ನಾನು ಏನಕ್ಕೂ ಪ್ರಿಪೇರ್ ಆಗಿಲ್ಲ, ಅಲ್ಲ ನಾನು ಮಾಸ್ಕ್ ಹಾಕೊಂಡಿಲ್ಲ, ಈ ಕಡೆ ಫಲ್ಸ್ ಇದು ಕೂಡ ಇಲ್ಲ, ಏನ್ ಮಾಡ್ಲಿ ನಾನು ಇವಾಗ, ಛೇ ಏನಪ್ಪ ಮಾಡೋದು, ಹೇಗೋ ಮ್ಯಾನೇಜ್ ಮಾಡ್ತೀನಿ, ಎಂತ ಸ್ಥಿತಿ ತಂದಿಟ್ಬಿಡ್ಲಿ ಇವಳು ಅಂತ ಹೇಳಿ ಮತ್ತೆ ಟೆನ್ಷನ್ ಆಗಿ ಹಾಗೆ ಮಂಕೊಂಡಿರ್ತಾಳೆ. ದೇವಯಾನಿ ಅಮ್ಮನ್ಗೆ ಪ್ರಜ್ಞೆ ಬಂತು ಅಂತ ಹೇಳಿ ತಕ್ಷಣ ಅಮ್ಮ ಬನ್ನಿಮ್ಮ ಅಂತ ಹೇಳಿ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ದೇವಯಾನಿ ಯಾಕೆ ಇಂಥ ಕೆಲಸ ಮಾಡ್ಕೊಂಡೆ, ನಾವೆಲ್ಲರೂ ಎಷ್ಟು ಒದಾಡ್ತಾ ಇದೀವಿ ಗೊತ್ತೇನೆ ಅಂತ ಹೇಳಿ ಸಂಗೀತ ಅವರು ಹೇಳಿ ನಿಧಾನವಾಗಿ ಹೆಬ್ಬಸ್ತಾರೆ. ಹಾಗೆ ನೀವೆಲ್ಲರೂ ಯಾಕೆ ಇಲ್ಲಿಗೆ ಬರೋದಿಕ್ ಹೋದ್ರಿ, ನನ್ನನ್ನ ಯಾಕೆ ಉಳಿಸಿದ್ರಿ ಅಂತ ಹೇಳಿ ಹೇಳ್ತಾ ಮಾಸ್ಟರ್ ಪೀಸ್ ತರ ಡೈಲಾಗ್ನ ಏನೋ ಹುಷಾರಿಲ್ವೇನೋ ಅನ್ನೋ ರೀತಿನೇ ಡೈಲಾಗ್ನ ಹೊಡಿತಾ ಇರ್ತಾರೆ. ಆದ್ರೆ ಅಯ್ಯೋ ಅತ್ತೆ ಏನಿದು, ನಿಮಗೆ ಮಾಸ್ಕ್ ಹಾಕಿಲ್ಲ, ಇನ್ನು ಪಲ್ಸ್ ರೇಟ್ ಮಿಷಿನ್ ಓಡ್ತಾ ಇಲ್ಲ, ಏನ್ ಹೇಗಿದೆ ನಿಮಗೆ ಅಂತ ಹೇಳಿದಾಗ ಡಾಕ್ಟರ್ನ ಕರೀರಿ ಅಂತ ಹೇಳ್ತಾರೆ. ಡಾಕ್ಟರ್ ಕೂಡ ಬರ್ತಾರೆ. ಡಾಕ್ಟರ್ ಕಣ್ಣನ್ನ ನೋಡ್ಬಿಟ್ಟು ಇವ್ರಿಗೇನು ಆಗಿಲ್ಲ, ಇವ್ರಿಗೆ ಹುಷಾರಾಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಡಾಕ್ಟರ್ ಮತ್ತೆ ಏನು ಹಾಕಿಲ್ಲ ನೀವು ಅಂದಾಗ ನಿನ್ನೆ ಹಾಕಿದ್ವಿ ಅದೆಲ್ಲ, ಇವತ್ತು ಅದ್ಯಾವ್ದು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟರ್ ಜಾಸ್ತಿ ಮಾತಾಡೋದಿಕ್ಕೆ ಅವನಿಗೆ ನಾಲ್ಗೆ ತಡಬರ್ಸ್ತಾ ಇರುತ್ತೆ. ಅಜಿತ್ ಇದನ್ನೆಲ್ಲಾನು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಅದೇ ರೀತಿ ಈ ಕಡೆ ಸತ್ಯನು ಕೂಡ ಎಲ್ಲಾನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಡಾಕ್ಟರ್ ಜಾಸ್ತಿ ಮಾತಾಡದೆ ಅಲ್ಲಿಂದ ಹೊರಟೋದಾಗ ಡಾಕ್ಟರ್ ಡಾಕ್ಟರ್ ಅಂತ ಹೇಳಿ ಡಾಕ್ಟರ್ನ ಎಲ್ಲರೂ ಕೂಡ ಹೋಗಿ ಕರಿತಾ ಇದ್ರೆ ಡಾಕ್ಟರ್ ಏನನ್ನು ಮಾತಾಡದೆ ಹಾಗೆ ಹೊರಟೋಗ್ಬಿಡ್ತಾರೆ. ಇನ್ನು ಸಂಗೀತ ಇದ್ದವರು ಏ ನಿನಗೆ ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗೋದಿಲ್ವೇನೆ, ಸುಮ್ನೆ ಇರೆ ಅಂತ ಹೇಳಿ ಬಾಯಿ ಮುಚ್ಚಿಸ್ತಾರೆ. ಇನ್ನೊಂದ್ ಕಡೆ ಅಮ್ಮ ನೀವು ಇವತ್ತು ಹುಷಾರಾಗಿಲ್ಲ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಎಷ್ಟು ಹಂಬಲಿಸ್ತಾ ಇದ್ರು ಗೊತ್ತಾ, ನೀವು ಇವಾಗ ಆ ಮನೆಗೆ ಮತ್ತೆ ಬರ್ಬೋದು ಬನ್ನಿ ಅಮ್ಮ ಅಂತ ಹೇಳಿದಾಗ ಇಲ್ಲ ನಾನು ಎಲ್ಲಿಗೂ ಬರೋದಿಲ್ಲ, ನಾನು ಬರ್ಬಾರ್ದು ಅಂತಾನೆ ತಾನೇ ನೀವು ಈಗ ಮಾಡಿದ್ದು, ನನಗೆ ನೀವು ಯಾರ ಜೊತೆಗೂ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಎಲ್ಲರೂ ನೀವು ಇಲ್ಲಿಂದ ಹೊರಟೋಗಿ ಇಲ್ಲಾಂದ್ರೆ ನೋಡಿ ಅಂತ ಹೇಳಿ ಚಾಕುನ ತಗೊಂಡು ಚುಚ್ಕೊಳ್ಳೋದಕ್ಕೆ ಹರ್ಬಳಿಸ್ತಾ ಇರ್ತಾಳೆ. ಅದನ್ನ ಬಿಡ್ಸೋದಿಕ್ಕೆ ಅಂತ ಹೇಳಿ ಎಲ್ರು ಪ್ರಯತ್ನ ಪಡ್ತಾ ಇರ್ತಾರೆ. ಹಾಗೇನೆ ಏನು ನಾವೆಲ್ರು ಇಲ್ಲಿಂದ ಹೊರಟೋಗ್ಬೇಕು ತಾನೆ ಅಂತಂದಾಗ ಹೌದು ಮನಸ್ಸಿನ ನಾವು ಒಬ್ಬಳನ್ನ ಬಿಟ್ಟು ನೀವೆಲ್ರೂ ಹೊರಟೋಗಿ ಅಂತ ಹೇಳಿ ಈ ದೇವಯಾನಿ ನಾಟಕ ಮಾಡ್ತಾ ಇರ್ತಾಳೆ. ಹಾಗೇನೆ ಸರಿ ಸರಿ ಆಯ್ತು ಈ ಚಾಕುನ ಕೊಡಿ ಅಂತ ಹೇಳಿ ಸತ್ಯನು ಕೂಡ ಕೈಯಲ್ಲಿದ್ದಂತಹ ಚಾಕುಗಳನ್ನ ಇಸ್ಕೊಳ್ತಾ ಇರ್ತಾರೆ. ಈ ನಾಟಕ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಈ ಅಜಿತನಿಗೆ ತುಂಬಾನೇ ಓವರ್ ಆಗಿ ಅನಿಸ್ತಾ ಇರುತ್ತೆ. ಹಾಗೇನೆ ಅವನು ಓವರ್ ಆಗಿ ಮಾಡ್ತಾ ಇರೋ ನಾಟಕ ಎಲ್ಲಾನು ಕೂಡ ಅಜಿತ್ಗೆ ಗೊತ್ತಾಗ್ತಾ ಇರುತ್ತೆ. ಇನ್ನು ಮನಸ್ವಿನಿ ದೇವಯಾನಿ ಇಬ್ಬರೇ ಇರ್ಬೇಕು ಅಂತ ಹೇಳಿದ್ರೆ ಅಲ್ಲಿಂದ ಎಲ್ಲರನ್ನೂ ಕಳಿಸ್ತಾರೆ. ಇನ್ನೊಂದ್ ಕಡೆ ದೇವಸ್ಥಾನಕ್ಕೆ ಬಂದಿರ್ತಾರೆ. ಅಲ್ಲಿ ಅವ್ರಮ್ಮ ಅಂದ್ರೆ ಶಾರದಾ ಇಳ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಕಾಲ್ ಸುಡ್ತಾ ಇರ್ತವೆ. ಅಲ್ಲಿಗೆ ಅಮ್ಮ ಇವಾಗ ಸರಿ ಹೋಗ್ತಾ ಇದೆಯಾ ಬನ್ನಿ ಅಂತ ಹೇಳಿ ನೀರ್ ಹಾಕ್ತಾರೆ. ಆಗ ಆಶೀರ್ವಾದನು ಕೂಡ ಮಾಡ್ತಾರೆ ಶಾರದಾ ಅವರು. ಹಾಗೆ ಶ್ರವಣ್ ಕೂಡ ಎಲ್ರಿಗೂ ಮಜ್ಜಿಗೆಯನ್ನ ಕೊಡ್ತಾ ಬರ್ತಾ ಇರ್ತಾರೆ. ಅದೇ ರೀತಿ ಶಾರದಾ ಹತ್ರನು ಬಂದು ಮಜ್ಜಿಗೆ ತಗೊಳ್ಳಿಮಾ ಅಂತ ಹೇಳಿ ಮಜ್ಜಿಗೆಯನ್ನ ಕೊಡ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ.